ದಿವಂಗತ ಉಸ್ತಾದ್ ಪೈಲ್ವಾನ್ ಬಸವಪ್ಪನವರ ಸ್ಮರಣಾರ್ಥವಾಗಿ 45 ಜೊತೆ ಪುರುಷ ಮತ್ತು ಮಹಿಳಾ ಕುಸ್ತಿ ಪಂದ್ಯಾವಳಿಗಳು ನಡೆಯಿತು. ಕನಕಪುರ ನಗರ ಬುದಿಕೇರಿ ಮೈದಾನದಲ್ಲಿ ಜರುಗಿತು. ಶ್ರೀ ದೇಗುಲ ಮಠದ ಕಿರಿಯ ಸ್ವಾಮೀಜಿಗಳಾದ ಚನ್ನಬಸಪ್ಪನವರು ಪಂದ್ಯಾವಳಿಯನ್ನು ಉದ್ಘಾಟಿಸಿದರು. ಇದರಲ್ಲಿ ಮಹಿಳಾ ಕುಸ್ತಿಪಟುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರದರ್ಶನ ಕೊಟ್ಟು ಎಲ್ಲರ ಗಮನ ಸೆಳೆದರು. ದಿವಂಗತ ಪೈಲ್ವಾನ್ ಬಸಪ್ಪನವರ ಪ್ರಶಸ್ತಿ, ಪೈಲ್ವಾನ್ ತಿಗಳರಹಳ್ಳಿ ವೇಣು ಪ್ರಶಸ್ತಿ, ಗೋವಿಂದಪ್ಪ ಪ್ರಶಸ್ತಿ, ಪುಟ್ಟ ವೀರಯ್ಯ ಪ್ರಶಸ್ತಿ, ದೇವಮ್ಮ ಪ್ರಶಸ್ತಿ, ಭದ್ರಮ್ಮ ಪ್ರಶಸ್ತಿಯನ್ನು ಗೆದ್ದ ಕುಸ್ತಿಪಟುಗಳಿಗೆ ನೀಡಲಾಯಿತು. ಮಾಜಿ ಸಂಸದ ಡಿಕೆ ಸುರೇಶ್ ಅವರು ಕುಸ್ತಿಪಟುಗಳಿಗೆ ಸನ್ಮಾನಿಸಿ ಗೌರವಿಸಿದರು.
ಶುರುವಾಗಿದೆ. ಚಪ್ಪಾಳೆ ಮುಖಾಂತರ ಒಂದು ಕುಸ್ತಿಗೆ ಹುರಿದುಂಬಿಸಬೇಕು.
6 ನಿಮಿಷನೇ. ಅವ್ನು ಕರಿಯವನ ಹುಡುಗನ, ಹುಡುಗನ ಕರಿಯವನ. ಕರಿ ಕರಿ ಇಲ್ಲಿ. ಓಯ್.
ಯಶವಂತ್ ಗೌಡ ಕನಕಪುರ, ಪವನ್ ಸಿದ್ಧತೆಯಲ್ಲಿರ್ಬೇಕು.
ಮಾಡು.
ದಯವಿಟ್ಟು ಯಾರು ಹೇಳ್ಕೊಡ್ಬೇಡಿ, ಹಿಂದೆ ಬರ್ಬೇಕು. ಪ್ರತಾಪ ಹಿಂದೆ ಬಾ, ಪ್ರತಾಪ ಹಿಂದೆ ಬಾ. ಇದು ಮಟ್ಟಿ ಕುಸ್ತಿ, ದಯವಿಟ್ಟು. ದಯವಿಟ್ಟು ಅಖಾಡದ ಮಧ್ಯಭಾಗ ಮಾಡೋ ಕುಸ್ತಿಪಟುಗಳು ಜೋರ ಚಪ್ಪಾಳೆ ಬರಲಿ. ಚುರುಕ ಕುಸ್ತಿ ಮಾಡ್ತಿದ್ದಾರೆ, ಜೋರ ಚಪ್ಪಾಳೆ ಬರಲಿ. ಹಾಗೆ ಚಾವಡಿಗಡಿಯ ಚನ್ನಕೃಷ್ಣನವರು ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತ. ದಯವಿಟ್ಟು ತೀರ್ಪುಗಾರರು ಗಮನ ಇಡಬೇಕು. ಆಗಮಿಸಿದ್ದಾರೆ. ಈ ಒಂದು ಕುಸ್ತಿಯಲ್ಲಿ ಮುತ್ತುರಾಜ್ ವೈಭವ್ ಈ ಒಂದು ಕುಸ್ತಿ ಕಾರ್ಯಕ್ರಮಕ್ಕೆ.